Age ಆಗ್ತಾ ಆಗ್ತಾ ಎಸ್ಪೆಷಲಿ ನಮ್ಮ ಇಂಡಿಯನ್ಸ್ ಒಳಗಡೆ ಕಾಣಿಸೋಂಥ ಒಂದು ಪ್ರಾಮಿನೆಂಟ್ ಫಿಸಿಕಲ್ ಚೇಂಜ್ ಏನು ಅಂತಂದರೆ ಮಸಲ್ ಲಾಸ್. ಅದ್ರ ಜೊತೆ ಆಬ್ವಿಯಸ್ಲಿ ಸ್ಟ್ರೆಂತ್ ಲಾಸ್ ಕೂಡ ಆಗ್ತಾ ಬರುತ್ತೆ, which is called as sarcopenia, which is linked with age. ಆಮೇಲೆ ಸ್ಟ್ರಕ್ಚರ್ ಕೂಡ ಸ್ಲೋ ಆಗಿ ಚೇಂಜ್ ಆಗ್ತಾ ಬರುತ್ತೆ. ಏನಕ್ಕಂದ್ರೆ ಆಬ್ವಿಯಸ್ಲಿ ಮಸಲಲ್ಲಿರೋಂಥ ಎಲಾಸ್ಟಿಸಿಟಿ ಕೂಡ ಡ್ರಾಪ್ ಆಗ್ತಾ ಬರ್ತಿರುತ್ತೆ. ಬಟ್ ಇದನ್ನ ಹೇಗೆ ಓವರ್ಕಮ್ ಮಾಡಬೇಕು ಅಂತಂದ್ರೆ ಸ್ಟೇಯಿಂಗ್ ಫಿಸಿಕಲಿ ಆಕ್ಟಿವ್ ಅಂತ ನೀವು ಹೇಳ್ಬೋದು, that is one. But ಎರಡನೇದೇನು ಅಂತಂದ್ರೆ ಹಲವಾರು ಸ್ಟಡೀಸ್ ಏನು ಸಪೋರ್ಟ್ ಮಾಡುತ್ತೆ ಅಂತಂದ್ರೆ ನೀವು ನಿಮ್ಮ ಡಯಟ್ ಒಳಗಡೆ, ಓಕೆನಾ, ಸೊ ಪ್ರೋಟೀನ್ನ especially one point six to two point two grams per kilo body weight consume ಮಾಡ್ತಾ ಬಂದ್ರಿ ಅಂತಂದ್ರೆ ನಿಮಗೆ ಆ್ಯಕ್ಚುಲ್ ಆಗಿ ಈ ಮಸಲ್ ಲಾಸ್ ಏನಾಗ್ತಿದೆ ಅಲ್ಲ ಅದನ್ನ ಪ್ರಿವೆಂಟ್ ಮಾಡೋ ಕೆಪಾಸಿಟಿ ಬಾಡಿಗೆ ಜಾಸ್ತಿ ಆಗ್ತಿರುತ್ತೆ ಅಂತ ಅಂದ್ಬಿಟ್ಟು. ಅಂದರೆ ಬೇಸಿಕಲಿ ನೀವು ಐವತ್ತು ಕೆ ಜಿ ಇದ್ರಿ ಅಂತಂದ್ರೆ ಒಂದು ಆಲ್ಮೋಸ್ಟ್ ಲೈಕ್ ಎಪ್ಪತ್ತಿಂದ ನೂರ ಹತ್ತು gram of protein on a daily basis consume ಮಾಡ್ತಿದ್ರಿ ಅಂತಂದ್ರೆ ನಿಜವಾಗ್ಲೂ ನಿಮ್ಮ ಬಾಡಿ ಕೆಪಾಸಿಟಿ ಏನಿರುತ್ತೆ ಮಸಲ್ನ ಹೋಲ್ಡ್ ಮಾಡೋದು ಅದು ಚೆನ್ನಾಗಾಗುತ್ತೆ. ಅದ್ರ ಜೊತೆ ನೀವೇನಾದ್ರು ಫಿಸಿಕಲ್ ಆಕ್ಟಿವಿಟಿ ಮಾಡ್ತಿದ್ದೀರಾ ಅಂತಂದ್ರೆ ಸ್ಟ್ರೆಂತ್ ಕೂಡ ರೀಟೈನ್ ಆಗಿರುತ್ತೆ. ಅಂದರೆ ಬೇಸಿಕ್ಲಿ ನೀವು ಪ್ರೋಟೀನ್ ಕನ್ಸ್ಯೂಮ್ ಮಾಡಬೇಕು, ಅದರ ಜೊತೆ ನೀವು ಒಂದು ಸ್ವಲ್ಪ ಲೈಟ್ ವರ್ಕೌಟ್ ಮಾಡೋದು. ಫಿಸಿಕಲಿ ಆಕ್ಟಿವ್ ಅಂತಂದರೆ ಜಸ್ಟ್ ನೀವು ಯಾವುದೋ ಜಿಮ್ಮಿಗೆ ಹೋಗಬೇಕು, ವೆಯ್ಟ್ ಲಿಫ್ಟ್ ಮಾಡಬೇಕು ಅಂತಲೇ ಅಲ್ಲ. Obviously resistance training is very important. ಅದನ್ನು ಬಿಟ್ಟು ಕೂಡ ಜಸ್ಟ್ ವಾಕಿಂಗ್ ಆಗಿರ್ಬೋದು, ಸ್ಪ್ರಿಂಟಿಂಗ್ ಆಗಿರ್ಬೋದು, ಪುಷಪ್ಸ್ ಆಗಿರ್ಬೋದು, ಸ್ಕ್ವಾಟ್ಸ್ ಆಗಿರ್ಬೋದು, ಇದನ್ನ ಮಾಡಿದ್ರೆ ಕೂಡ ನೀವು ಇದನ್ನು ಪ್ರಿವೆಂಟ್ ಮಾಡ್ಬೋದು. ಆನ್ the long run ನಾನು ಹೇಳೋದು ಪ್ರೋಟೀನ್ನ ಕನ್ಸ್ಯೂಮ್ ಮಾಡಿ ಮತ್ತು ಒಂದು ಸ್ವಲ್ಪ ರೆಸಿಸ್ಟೆನ್ಸ್ ಟ್ರೈನಿಂಗ್ನ ಮಾಡ್ತೀರಿ ಅಂತಂದರೆ ಅಮೇಝಿಂಗ್ ಇಂಪ್ರೂವ್ಮೆಂಟ್ ಕಾಣಿಸುತ್ತೆ. And this is backed by studies.